ವಿಶ್ವ ಆಹಾರ ಸಂರಕ್ಷಣಾ ದಿನ. ಈ ದಿನದ ಹಿಂದಿದೆ ಅನ್ನದಾತನ ಶ್ರಮ. ಇಂದು ವಿಶ್ವ ಆಹಾರ ಸಂರಕ್ಷಣಾ ದಿನ. ಎಷ್ಟೋ ಜನರಿಗೆ ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ. ಕೆಲವರು ಸಿಕ್ಕಾಪಟ್ಟೆ ಆಹಾರ ಪೋಲು ಮಾಡ್ತಾರೆ. ಇಂತಹ ಆಹಾರ ತಯಾರಾಗಬೇಕಾದ್ರೆ ಅದರ ಹಿಂದೆ ವರ್ಷಾನುಗಟ್ಟಲೆ ಶ್ರಮಿಸುವ ಅನ್ನದಾತನ ಬೆವರಿನ ಹನಿ ಇರುತ್ತೆ. ಮಾರುಕಟ್ಟೆಯಲ್ಲಿ ಒಂದು ಕೆಜಿ ಈರುಳ್ಳಿ, ಟೊಮೊಟೊ ಖರೀದಿಸಬೇಕಾದ್ರೂ ಪ್ರತಿಯೊಂದಕ್ಕೂ ಜನ ಲೆಕ್ಕ ಹಾಕ್ತಾರೆ. ಅನ್ನದಾತ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಮಾಡಿದ್ರೂ ಜಿಪುಣತನ ಮಾಡ್ತಾರೆ. ಮಾಲ್ಗಳಲ್ಲಿ ಕೇಳಿದಷ್ಟು ಹಣ ಕೊಟ್ಟು ಟ್ಯಾಕ್ಸ್ ಇದ್ರೂ ಕೊಟ್ಟು ಬರುವ ಕಾಲ ಇದು. ರೈತ ಕಷ್ಟಪಟ್ಟು ಬೆಳೆದ ತರಕಾರಿ, ದವಸ ಧಾನ್ಯಕ್ಕೆ ಒಮ್ಮೊಮ್ಮೆ ಸರಿಯಾದ ಬೆಲೆ ಸಿಗಲ್ಲ. ಆದರೂ ರೈತ ಬೆಳೆಯೋದು ಬಿಟ್ಟಿಲ್ಲ. ವ್ಯಾಪಾರಿಗಳು ಮಳೆ ಬಿಸಿಲು ಅನ್ನದೇ ವ್ಯಾಪಾರ ಮಾಡ್ತಾರೆ. ವಿಶ್ವ ಆಹಾರ ದಿನದಂದು ಮುಧೋಳ ರನ್ನ ಮಾರುಕಟ್ಟೆಯ ದರ್ಶನವನ್ನ ನಾವು ಮಾಡಿಕೊಡ್ತೀವಿ, ಬನ್ನಿ. ಅಂದಹಾಗೆ ಮುಧೋಳದ ಶುಕ್ರವಾರ ಸಂತೆ ಮೊದಲಿನಿಂದಲೂ ಭಾರಿ ಫೇಮಸ್. ಬಿರುಸಿನ ಮಳೆಯಿಂದಾಗಿ ನೆಲ ಹಸಿಯಾಗಿದೆ. ಮೇಲೆ ಕೆಳಗೆ ಗುಡಾರು ಹಾಕಿ ಅದರಲ್ಲೇ ಕುಳಿತು ವ್ಯಾಪಾರ ಮಾಡ್ತಾ ಇರೋ ದೃಶ್ಯಗಳು ಕಂಡು ಬಂತು. ಮುಧೋಳ ಮಾರುಕಟ್ಟೆ ಅನ್ನೋದು ಅಕ್ಕಪಕ್ಕದ ಹಳ್ಳಿಗೆ ದೊಡ್ಡ ನಗರವಿದ್ದಂತೆ. ಇಲ್ಲಿ
ನಲ್ವತ್ತು ರೂಪಾಯಿ ಕಿಲೋ, ಹತ್ತು ರೂಪಾಯಿ ಪಾವು ಕಿಲೋ.
ಪಾವ್ ಕಿಲೋ. ಎಷ್ಟು ವರ್ಷದ ಮಾಡಾತಿರ?
ನಾ ಮಾಡಾಕತ್ ಭಾಳ ದಿನ ಆತ, ಬಿಟ್ಟಿನಿ ಮನೆ ತಿಳ್ಕೊಳ್ಳೋಣ.
ಈಗ ನೀವು ಒಬ್ಬರ ಮಾಡ್ತೀರನ?
ಇಲ್ರಿ, ಹುಡುಗ ಕೊಡ್ರಿ.
ಹುಡುಗ ಬರ್ತಾರೆ. ಮೊಮ್ಮಗನ್ರಿ?
ಮಗ ರೀ.
ಮಗಾರ್ರಿ. ಶುಕ್ರವಾರ ವ್ಯಾಪಾರ ಹಂಗ್ರಿ? ಶುಕ್ರವಾರ ಜೋರ್ ಇರ್ತಾರ ಏನ್ರಿ, ಬೇರೆ ದಿನ ಇರ್ತದ್ರಿ?
ಏನ್ ಹಂಗ ಇರ್ತೈತ್ರಿ.
ಮಳೆ ಆದಾಗ ನಿನ್ನ ಇದು ಆಗಿಲ್ಲ ಇಲ್ಲ?
ಎಲ್ಲ ತೋದೈತ್ರಿ. ಸುಮ್ ಮತ್ತ್ ಹಂಗ ಚಾಟ್ ಹಾಕೊಂಡ್ ಕೂತೀವಿ.
ಇದನ್ನ ಯಾರು ಹಾಕ್ತಾರ ಮ್ಯಾಗ?
ಹುಡುಗ ಹಾಕ್ತಾನ.
ಹುಡುಗರು ಹಾಕ್ತಾರ?
ಮಗ ಹಾಕ್ತಾನ್ರಿ.
ಇಲ್ಲಿ ಹುಡುಗರು ಸೇರಿ ಹಾಕ್ತಾರನ್ರಿ? ಅದರಲ್ಲೂ ಮುಧೋಳದ ಶುಕ್ರವಾರ ಸಂತೆಯಲ್ಲಿ ಸುತ್ತಾಡೋದೇ ಒಂದು ಮಜಾ. ಅದೇ ರೀತಿ ತರಕಾರಿ ಇಲ್ಲಿಗೆ ಬರಬೇಕಾದ್ರೆ ಸಾಕಷ್ಟು ಜನರ ಶ್ರಮ ಇರುತ್ತೆ. ಹೀಗಾಗಿ ವಿಶ್ವ ಆಹಾರ ದಿನದಂದು ಆಹಾರವನ್ನ ವೇಸ್ಟ್ ಮಾಡದೆ ಅನ್ನದಾತನ ಶ್ರಮದ ಲೆಕ್ಕ ನಿಮಗೆ ಇರಲಿ. Run TV news. Kautilya.
Rameshwara Nagar, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.